ರೈತ ಸಂಘಕ್ಕೆ ಹಸಿರು ಸೇನೆಗೆ ರೈತ ಹೋರಾಟಕ್ಕೆ ರೈತ ಚಳುವಳಿಗೆ ರೈತ ಮಹಿಳೆಗೆ ಏನೇ ಬರಲಿ ಏನೇ ಬರಲಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಸಿರು ಸೇನೆಗೆ ಏನಿವತ್ತು ಜಿಲ್ಲೆಯಲ್ಲಿ ನಾವು ಜಿಲ್ಲೆ ಸಮಸ್ಯೆಗಳ ಬಗ್ಗೆನೇ ಹೆಚ್ಚಿಗೆ ಮಾತನಾಡೋಣ ಏನ್ ಇವತ್ತು ಕಂದಾಯ ಇಲಾಖೆಯಲ್ಲಿ ನೀವು ನಾವು ಎಲ್ಲಾ ನೋಡ್ತಾ ಇದ್ದೀವಿ ಒಂದು ಪೌತಿ ವಾಸಿಗೆ ಅರ್ಜಿ ಕೊಟ್ರೆ ಅರ್ಜಿ ತಗೊಳ್ಳಲ್ಲ ಆರ್ ಬಸ್ಕೊಂಬರ್ ಆರ್ ಸಕ್ರೇಟರ್ ಬರ್ಸ್ಕೊಂಬಂದ್ರೆ ಅದನ್ನ ಚೆಕ್ ಲಿಸ್ಟ್ ನೇರವಾಗಿ ಚೆಕ್ ಲಿಸ್ಟ್ ಬಂದ್ರೆ ಹಾಕೋದೇ ಇಲ್ಲ ಅವನು ಏನು ಇದರಲ್ಲಿ ಇದನ್ನಲ್ಲ ನಾಡ ಕಚೇರಿಯಲ್ಲಿ ಆ ಕಂಪ್ಯೂಟರ್ ಆಪರೇಟರು ಚೆಕ್ ಲಿಸ್ಟೇ ಹಾಕಲ್ಲ ಅವನು ಆರ್ ಐ ಸೆಕ್ರೇಟರಿ ಅಂತ ಹೇಳಿ ವಾಪಸ್ ಕಳಿಸ್ತಾರೆ ಒಂದು ವೈಟ್ ಪೇಪರ್ ಕೊಟ್ಟರು ಸಹ ಅರ್ಜಿನ ಅರ್ಜಿ ಅಂತ ಹೇಳಿ ವೈಟ್ ಪೇಪರ್ ಕೊಟ್ಟರು ತಗೋಬೇಕಾಗಿರುವಂತ ಜವಾಬ್ದಾರಿ ಇರುವಂತ ಇಲಾಖೆಯಲ್ಲಿ ಈ ರೀತಿ ಅವರು ಅವ್ರ ಪರ್ಮಿಷನ್ ತಗೋಬ ಆಮೇಲೆ ತಗೋತೀನಿ ಅಂತ ಇದು ಹೇಳೋದ ಅಪರಾಧ ಬಗ್ಗೆ ನಮ್ಮ ಅಧ್ಯಕ್ಷರು ಈಗ ಅಲ್ಲಿ ಮಾತಾಡಿದ್ದಾರೆ ಪತ್ರಕರ್ತರು ಒಂದು ಪ್ರಶ್ನೆ ಕೇಳಿದ್ರು ನಿಮ್ಮ ರೈತ ಸಂಘದವರು ರೋಲ್ ಕಲ್ ಮಾಡ್ತಾರೆ ನಿಮ್ಮ ಹೆಸರು ಹೇಳಿಕೊಂಡು ಅಂತ ಒಂದು ನಮ್ಮ ಪತ್ರಕರ್ತಕ್ಕೆ ಹೇಳೋ ಪ್ರಶ್ನೆ ನಾನು ಇತ್ತರ ಹೇಳ್ತಾ ಇದ್ದೀನಿ ನಮ್ಮ ಸಂಘಟನೆಯಲ್ಲಿ ನಮ್ಮ ರೈತ ಸಂಘಟನೆಯಲ್ಲಿ ಈಗ ಆಲ್ರೆಡಿ ಇದ್ದಾರೆ ಸರ್ ನಾಲ್ಕು ಇದೆ ಬಿಡಿ ಒಂದು ಬೇರೊಂದು ಸಂಘಟನೆ ಇದೆ ಅದಕ್ಕೂ ಅದಕ್ಕೂ ಹತ್ತು ಸಾಧನೆ ನಮ್ಮದು ಹತ್ತು ಸಾಧನೆ ಅಂದರೆ ಇಳಿಸಿರು ಹುಟ್ಟೋರ್ಗೆಲ್ಲ ನಮ್ಮ ಹೆಂಕೇನು ಧಾನ್ಯ ಥರ ಪರಿಸ್ಥಿತಿ ಬಂದಿದೆ ನಾವಿಲ್ಲಿ ನಮ್ಮದೊಂದು ಸಂಘಟನೆ ನಾವೆ ಇದ್ದೀವಿ ಆ ನಮ್ಮ ಸಂಘಟನೆಯಲ್ಲಿ ಆ ಥರ ಅವ್ಯವಹಾರಗಳು ಯಾವುದು ಮಾಡುವಂಥ ನಮ್ಮ ಜನ ಯಾರೂ ಇಲ್ಲ ಯಾವೇ ಅದು ಕೆಟ್ಟೋಗಿದ್ದೆ ಕೆಟ್ಟಗಳು ತಗೊಂಡು ಆಲ್ರೆಡಿ ಅದು ಹೋಗ್ತಾ ಇದ್ದೆ ಆ ಸಂಘಟನೆಯವರು ನೀವು ಮಾಡ್ಕೊತವ್ರೆ ಮುಂದಿನ ದಿನಗಳಲ್ಲಿ ಅವ್ರನ್ನ ಪತ್ತೆ ಮಾಡಿ ಸರಿಯಾದ ಸಾಕ್ಷ್ಯಾಧಾರದ ಮೇಲೆ ಅದು ಪತ್ತೆ ಮಾಡಿ ಅವ್ರನ್ನ ಪ್ರಶ್ನೆ ಮಾಡುವಂಥ ಕೆಲಸನೂ ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಎಫ್ ತಾಲೂಕಿನ ರೈತ ಸಂಘಟನೆಯ ಒಂದು ಸಭೆಯನ್ನು ಮಾಡಿದ್ವಿ ಏನಿವತ್ತು ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಯಲ್ಲಿ ನಡೀತಿರುವಂಥ ಭ್ರಷ್ಟಾಚಾರಗಳ ಬಗ್ಗೆ ಆಗಿರ್ಬೋದು ಮತ್ತು ಇದು ನಮ್ಮ ಸರ್ವೆ ಇಲಾಖೆಯಲ್ಲಿ ಕೋಡಿ ಅದಾಲತ್ ಮಾಡದೇ ಇರುವಂಥದ್ದಾಗಿರ್ಬೋದು ಮತ್ತು ಕೋಡಿ ಅದಾಲತ್ ಮಾಡೋದಕ್ಕೆ ಕೋಡಿ ಮಾಡೋದಕ್ಕೆ ಏನಾದರೂ ರೈತರು ಹೋದಂಥ ಸಮಯದಲ್ಲಿ ಅಲ್ಲಿ ನಡೀತಿರುವಂಥ ಭ್ರಷ್ಟಾಚಾರದ ಬಗ್ಗೆ ಆಗಿರ್ಬೋದು ಇದೊಂದು ಸೀರಿಯಸ್ ಆಗಿ ಇದನ್ನು ತಗೊಂಡು ಒಂದು ಬೃಹತ್ ಆದಂಥ ಜಿಲ್ಲಾ ಮಟ್ಟದ ಒಂದು ಹೋರಾಟನ ರೂಪಿಸಬೇಕು ಅಂತೇಳಿ ಜ ತಾಲೂಕು ವೈಸು ಸಭೆಗಳನ್ನ ಮಾಡ್ತಾ ಬರ್ತಾಯಿದ್ದೀವಿ ಇದು ಎಲ್ಲ ಒಂದು ನಾಲ್ಕು ತಾಲೂಕು ಸಭೆ ಮುಗಿದಿದೆ ಇನ್ನೆರಡು ತಾಲೂಕು ಸಭೆ ಆದಮೇಲೆ ಜಿಲ್ಲಾ ಮಟ್ಟದ ಒಂದು ಹೋರಾಟನ ಡೇಟ್ ಫಿಕ್ಸ್ ಮಾಡಿ ಒಂದು ಭ್ರಷ್ಟಾ ಏನು ಜಿಲ್ಲಾ ಜಿಲ್ಲಾ ಕಂದಾಯ ಇಲಾಖೆಗಳಲ್ಲಿ ಜಿಲ್ಲೆಯಲ್ಲಿ ಕಂದಾಯ ಇಲಾಖೆಗಳಲ್ಲಿ ನಡೀತಿರುವಂಥ ಭ್ರಷ್ಟಾಚಾರ ಮತ್ತು ಕೃಷಿ ಇಲಾಖೆಗಳಲ್ಲಿ ರೈತರಿಗೆ ಆಗ್ತಿರುವಂಥ ಅನ್ಯಾಯಗಳು ಇದರ ಬಗ್ಗೆ ಕುಲಂಕುಷವಾಗಿ ಜಿಲ್ಲಾಧಿಕಾರಿಗಳಿಗೆ ಮಂದಟ್ಟು ಮಾಡಿ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ತೀರ್ಮಾನಗಳಾಗುವಂಥ ಕೆಲಸಗಳನ್ನ ಕೂಡೇ ತೀರ್ಮಾನ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಬೃಹತ್ ಮಟ್ಟದ ಒಂದು ಹೋರಾಟವನ್ನು ರೂಪಿಸೋದಕ್ಕೆ ಇವತ್ತು ಭಾಗದ ಜಿಲ್ಲೆ ಇದು ಒಂದು ಕಡೆ ಕೆ ಜಿ ಎಫು ಇದು ತಮಿಳ್ನಾಡುಗೂ ಮತ್ತು ಆಂಧ್ರಗೂ ಎರಡಕ್ಕೂ ಗಡಿ ಭಾಗದ ಜಿಲ್ಲೆ ಒಂದು ಜೊತೆಯಲ್ಲಿ ಗಡಿ ಭಾಗದ ಜಿಲ್ಲೆ ಆಗಿರೋದ್ರಿಂದ ಹಿಂದುಳಿದ ಹಿಂದುಳಿದ ತಾಲೂಕು ಸಹ ಇದು ಕೆ ಜಿ ಎಫ್ ಆಗಿರೋದ್ರಿಂದ ಇಲ್ಲಿ ಜನಸಾಮಾನ್ಯರಿಗೆ ಸರಿಯಾದಂಥ ಕಾನೂನು ಮಾಹಿತಿಗಳು ಇಲ್ಲದೇ ಇರೋದರಿಂದ ಕಾನೂನು ಮಾಹಿತಿಗಳು ಇಲ್ಲದೆ ಇರೋದರಿಂದ ಸ್ವಲ್ಪ ಒಂದು ರೀತಿಯಲ್ಲಿ ಅಡೆತಡೆಗಳಾಗ್ತಾಯಿದೆ ಇವತ್ತು ರಸ್ತೆಗಳಿರ್ಬೋದು ಏನೋ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೋಗೋದಕ್ಕೆ ರಸ್ತೆಗಳ ಸಮಸ್ಯೆಗಳಿರ್ಬೋದು ಮತ್ತು ಸಾಗೋಳಿ ಚಿಟಿ ಏನು ನಮ್ಮ ಅಕ್ರಮ ಸಕ್ರಮದಲ್ಲಿ ಮಂಜೂರಿ ಮಾಡಬೇಕು ಅಂತೇಳಿ ಒಂದು ಫಿಫ್ಟಿ ಸೆವೆನ್ ಹಾಕಿರುವಂಥವ್ರಿಗೆ ಈ ಅರ್ಜಿಗಳಿರ್ಬೋದು ಇವು ಮತ್ತು ಏನು ರಸ್ತೆ ಇವು ಭಾಳ ಮುಖ್ಯವಾದಂಥದ್ದು ಇಲ್ಲಿ ನಡೀತಿರಂತದ್ದು ರೈತರ ಕೃಷಿ ಇಲಾಖೆಯಲ್ಲಿ ನಡೀತಿರುವಂತ ಒಂದು ರೈತರಿಗೆ ಮೋಸ ಜೊತೆಗೆ ಪೌತಿ ವಾರ್ಸಣೆ ಮಾಡೋದಕ್ಕೆ ನಡೀತಿರುವಂತಹ ಮೋಸ ಮತ್ತೆ ತೋಟಗಾರಿಕೆಗಳಲ್ಲಿ ಆಗಿರಬಹುದು ಎಲ್ಲ ಇಲಾಖೆಗಳಲ್ಲೂ ತಾಲೂಕು ಮಟ್ಟದ ಇಲಾಖೆಗಳು ಯಾವ ರೀತಿ ಆಗಿದೆ ಅಂತಂದ್ರೆ ರೈತರನ್ನ ಅವರ ಸೇವಕರ ತರ ನೋಡುವಂತದ್ದಾಗಿದೆ ಯಾಕಂದ್ರೆ ಅಧಿಕಾರಿಗಳು ರೈತರ ಸೇವಕರು ಅನ್ನೋದನ್ನ ಮರೆತು ರೈತರು ನಮ್ಮ ಸೇವಕರು ನಾವು ನಾವು ಬಯಸಿದಷ್ಟು ಅವ್ರ ಕಡೆಯಿಂದ ದೋಚ್ಕೋಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ನಡ್ಕೊಳ್ತಿರುವಂಥ ಅಧಿಕಾರಿಗಳನ್ನ ಎಚ್ಚರಿಸೋದಕ್ಕೆ ಒಂದು ಬೃಹತ್ ಆದಂಥ ಒಂದು ಹೋರಾಟನ ರೂಪಿಸೋದಕ್ಕೆ ಇವತ್ತು ಈ ಚಳುವ ಇದು ಒಂದು ಮದ್ನಾಯಕನಳ್ಳಿಗೆ ಸಂಬಂಧಪಟ್ಟಂತೆ ರೈತರು ಮೂವತ್ತು ನಲವತ್ತು ವರ್ಷಗಳಿಂದ ಸಾಗುವಳಿ ಚಿಟ್ಟಿ ಇಶ್ಯೂ ಮಾಡಿ ಅವರು ಅದರಲ್ಲಿ ಬೋರ್ವೆಲ್ ಹಾಕಿ ಮನೆ ಕಟ್ಕೊಂಡು ಎಲ್ಲ ಮಾಡಿ ಅವರಲ್ಲಿ ಬೆಳೆ ಬೆಳೆದು ಮನೆಗಳನ್ನು ಕಟ್ಕೊಂಡು ಜೀವನಾನು ಮಾಡ್ತಾ ಇರುವಂಥ ರೈತರನ್ನ ಒಕ್ಕಲೆಬ್ಬಿಸ್ಬೇಕು ಅಂತ ಹೊರಟಿವಿ ಅಂಥ ಸಮಯದಲ್ಲಿ ರೈತ ಚಳುವಳಿನ ಅಲ್ಲಿ ಇನ್ವಾಲ್ವ್ ಆಗಿ ಇದು ನಾವು ಮಾಡಿರುವಂಥ ತಪ್ಪಲ್ಲ ಅದು ಸರ್ಕಾರನೇ ಮಾಡಿರುವಂಥ ತಪ್ಪಿನಿಂದ ರೈತರನ್ನ ಒಕ್ಕಲೆಬ್ಬಿಸುವಂಥದ್ದು ಆಗಬಾರ್ದು ರೈತರಿಗೆ ಏನು ಇವತ್ತಿಲ್ಲಿ ಭೂಮಿ ಇದೆ ಇದು ನೀರು ಮುಣುಗುವಂಥ ಅಲ್ಲ ನೀರು ಎಲ್ಲೋ ಇರುತ್ತೆ ಇದು ಇದನ್ನ ಕಂದಾಯ ಐನು ಭೂಮಿ ಅಂತೇಳಿ ಮಾಡಿ ರೈತರಿಗೆ ಹಂಚಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದೀವಿ ಅದು ಈಗ ಸದ್ಯಕ್ಕೆ ನಿಂತಿದೆ ಅದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ ಇದು ಮರದಘಟ್ಟ ರಸ್ತೆದಿರ್ಬೋದು ಅಲ್ಲಿ ರೈತರ ಪರವಾಗಿ ನಿಂತು ಅಲ್ಲಿ ರಸ್ತೆನ ಸರ್ವೆ ಮಾಡಿಸಿ ಒತ್ತುವರಿಯನ್ನು ಒತ್ತುವರಿನ ಗುರುತಿಸಿದ್ದೀವಿ ಒತ್ತುವರಿಯನ್ನ ಅದು ನಾವು ಬಂದು ತೆರವು ಮಾಡಬೇಕಾಗಿರುವಂಥ ಎಲೆಕ್ಷನ್ ಚುನಾವಣೆ ಬಂದಿದ್ದರಿಂದ ತೆರವು ಮಾಡೋದು ಸ್ವಲ್ಪ ಮುಂದಕ್ಕೆ ಹೋಗಿದೆ ಈಗ ತಹಸೀಲ್ದಾರರು ಒಂದು ಡೇಟ್ ಕೊಟ್ಟು ಮಾಡ್ತೀನಿ ಅಂತ ಹೇಳಿದ್ದಾರೆ ಇದು ಆಗ್ತಾ ಇದೆ ಮತ್ತೆ ಏನು ರೈತರಿಗೆ ಆಗ್ತಿರುವಂಥ ಕೃಷಿ ಇಲಾಖೆ ತೋಟಗಾರಿಕೆ ಇಲಾಖೆ ಆಗ್ತಿರುವಂಥದ್ದು ಜ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧಿಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿ ಇಲ್ಲಿನ ರೈತರ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಾ ಇರೋದ್ರಿಂದ ಇದು ಒಂದು ಇದಾಗಿದೆ ಈಗ ಸದ್ಯಕ್ಕೆ ಏನು ಅಂತಂದರೆ ಇಲ್ಲಿ ಸಂಘಟನೆ ಸಂಘಟನೆ ನಮ್ಮ ತಾಲೂಕು ಅಧ್ಯಕ್ಷರಿಗ ಆರೋಗ್ಯ ಕೆಟ್ಟಿದ್ದರಿಂದ ಸ್ವಲ್ಪ ಕುಂಠಿತ ಆಗಿದೆ ಇನ್ನು ಮುಂದೆ ಅವರ ಆರೋಗ್ಯ ಸುಧಾರಿಸ್ತಾ ಇದೆ ಅದ್ರ ಜೊತೆಗೆ ಎಲ್ಲರೂ ಇವಾಗ ಹೊಸದಾಗಿ ಏನು ಎಲ್ಲ ಸೇರ ಸೇರ್ತಾ ಇದ್ದಾರೆ ಅವರು ಇನ್ನೊಂದು ಪ್ರಬಲವಾದಂಥ ಒಂದು ಸಂಘಟನೆಯನ್ನು ಮುಂದೋಗಿ ಇನ್ನು ಮುಂದೆ ರೈತರಿಗಾಗುವಂಥ ಪ್ರತಿಯೊಂದು ಸಮಸ್ಯೆಗೂ ಅವ್ರ ಜೊತೆ ನಿಲ್ತೀವಿ ಅನ್ನೋದನ್ನು ನಾವು ಈ ಸಮಯದಲ್ಲಿ ಕಾನೂನು ತಿಳುವಳಿಕೆ ಇರುವಂಥವರು ಸ್ವಾರ್ಥಿಗಳಾದರೆ ಅಕ್ರಮವಾಗಿ ಹಣ ಸಂಪಾದನೆ ಮಾಡಬೇಕು ಅಂತ ಏನಾದರೂ ಹೊರಟ್ರೆ ಚಳುವಳಿಗಾರರು ಈ ಕೆಲಸ ಆಗ್ತದೆ ಯಾಕೆಂತಂದ್ರೆ ಹೋರಾಟಕ್ಕೆ ಬರುವಂಥದ್ದೇ ನಿಸ್ವಾರ್ಥಗಳಾಗಿರುವಂತ ಜನ ಹೋರಾಟಕ್ಕೆ ಬರಬೇಕಾಗ್ತದೆ ಅಂತ ಜನ ಇವರು ಬದುಕಿಗಾಗಿ ಬಂದಿರುವಂತ ಜನ ಅವರು ರೈತ ಚಳುವಳಿ ಹೆಸರು ಹೇಳ್ಕೊಂತಾರೆ ಆ ಕಡೆ ಮತ್ತೊಂದು ದಲಿತ ಚಳವಳಿ ಹೆಸರುಗಳು ಹೇಳ್ಕೊಂತಾರೆ ಮತ್ತೆ ಕನ್ನಡಪರ ಚಳವಳಿ ಹೆಸರು ಹೇಳ್ಕೊಂಡು ರೈತರನ್ನೇ ಅಲ್ಲ ಸಾರ್ವಜನಿಕರನ್ನ ಸಂಪೂರ್ಣವಾಗಿ ದಿಕ್ಕು ತಪ್ಪಿಸಿ ಅಧಿಕಾರಿಗಳ ಜೊತೆ ಸೇರಿಕೊಂಡು ಹಣ ಮಾಡೋದಕ್ಕೆ ಪ್ರಯತ್ನ ಮಾಡುವಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ ಅಂಥದ್ದು ಮುಂದಿನ ದಿನಗಳಲ್ಲಿ ಏನು ಇವತ್ತು ನಮ್ಮ ಸೇರಿಕೊಂಡಿದ್ದಾರೆ ಒಂದೆರಡು ಪನಿಷ್ಮೆಂಟು ನಮ್ಮ ಕೋಲಾರ ಮತ್ತು ಶ್ರೀನಿವಾಸಪುರ ಮುಳಬಾಗಿ ಕಡೆ ಎಲ್ಲ ಆದಂಥ ಸಮಯದಲ್ಲಿ ಪನಿಷ್ಮೆಂಟು ಕೊಡಿಸಿದ್ದೀವಿ ಅಂತವರಿಗೆಲ್ಲಾನು ಅವರು ಚಳುವಳಿಯಿಂದಲೇ ಹಿಮ್ಮುಖರಾಗಿ ಹೋಗಿರುವಂತದ್ದು ನಾವು ಕಂಡಿದ್ದೀವಿ ಇವತ್ತು ಕಾಲನೇ ಅವ್ರಿಗೆ ಉತ್ತರ ಕೊಡುತ್ತೆ ಜೊತೆಗೆ ಕಾಲನೇ ಕಾಲನೇ ಅವರಿಗೆ ಶಿಕ್ಷಣ ಕೊಡುತ್ತೆ ಆಗುತ್ತೆ ಇದರಿಂದ ನಾವು ಕಾ ಕಾದ್ ನೋಡ್ಬೇಕಾಗುತ್ತದೆ ಯಾಕಂತಂದ್ರೆ ಅದನ್ನ ಬುದ್ಧಿವಂತ ಯಾವ ರೀತಿ ದಿಕ್ ತಪ್ಪಿಸ್ತಾನೆ ಅಂತಂದ್ರೆ ಅವನು ಯಾವುದೇ ರೀತಿಯಾದ ಸಿಕ್ಕ ಅವ ಕಾನೂನು ಅಡಿಯಲ್ಲಿ ಸಿಕ್ಕಾಕೊಳ್ಳದೆ ಇರೋ ರೀತಿಯಲ್ಲಿ ದಿಕ್ಕು ತಪ್ಪಿಸಿ ಅವನು ಲಾಭ ಮಾಡ್ಕೊತಿರ್ತಾನೆ ಅದರಿಂದ ಕಾದು ಅವನ್ನ ಬಲಿ ಮಾಡ್ಬೇಕಾಗ್ತದೆ ಅದರಿಂದ ಇಂಥ ಚಳುವಳಿಗಾರರು ಈ ಸಮಾಜಕ್ಕೆ ಕಂಟಕರಾಗಿರೋದ್ರಿಂದ ಅವ್ರನ್ನ ಆದಷ್ಟು ರೈತರು ಮತ್ತೆ ಸಾರ್ವಜನಿಕರು ಗುರುತಿಸಿ ಅವ್ರನ್ನ ಅವರೇ ಇಗ್ನೋರ್ ಮಾಡ್ತಾ ಹೋದ್ರೆ ಅವ್ರ ನೆನೆಸೋಗ್ತಾರೆ ಇದು ಯಾರೂ ಮಾಡ್ಬೇಕಾಗಿರುವಂತದ್ದಲ್ಲ ಜನನೇ ಮಾಡ್ಬೇಕು ಅವಾಗ್ಲೇ ಮಾತಾಡ್ತಾ ನಮ್ಮ ಸಭೆಗೆ ಮಾತಾಡ್ತಾ ಹೇಳ್ತಾ ಇದ್ದೆ ರೈತ ಚಳುವಳಿ ಏನೂ ನಿಮಗೆ ಕೊಡೋದಿಲ್ಲ ರೈತ ಚಳುವಳಿಯಿಂದ ನಿಮ್ಗೆ ಏನೂ ಸಿಗೋದಿಲ್ಲ ನೀವು ಚಳುವಳಿಗೆ ಏನು ಕೊಡ್ತೀರೋ ನಿಮ್ಮ ನಿಸ್ವಾರ್ಥದ ಶ್ರಮನ ರೈತ ಚಳುವಳಿಗೆ ಕೊಟ್ಟರೆ ರೈತ ಚಳುವಳಿನೂ ಅಷ್ಟೇ ನಿಸ್ವಾರ್ಥವಾಗಿ ನಿಮ್ಮನ್ನ ಒಳ್ಳೆ ದಾರಿಯಲ್ಲಿ ನಡೆಸ್ತದೆ ಜೊತೆಗೆ ಏನು ಇವತ್ತು ರೈತ ಚಳವಳಿ ನಿಮಗೆ ಬದುಕು ಕಟ್ಕೊಳ್ಳೋದಕ್ಕೆ ಕಾನೂನು ಅರಿವು ಕೊಡ್ತದೆ ಮತ್ತೆ ಒಂದು ಅಧಿಕಾರಿ ಹತ್ರ ಕೆಲಸ ಮಾಡಿಸ್ಕೊಳ್ಬೇಕು ಯಾವ ರೀತಿ ಮಾಡಿಸ್ಕೋಬೇಕು ಏನು ಕಾನೂನು ತೊಡಕಿದೆ ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಅನ್ನೋದನ್ನ ಒಂದು ಯೂನಿವರ್ಸಿಟಿ ವಿಶ್ವವಿದ್ಯಾನಿಲಯದ ರೀತಿಯಲ್ಲಿ ನಿಮಗೆ ಗೈಡೆನ್ಸ್ ಮಾಡಿ ನಿಮಗೆ ಮಾಹಿತಿನ ಕೊಡ್ತಾ ಇರ್ತದೆ ಈ ಅದರಿಂದ ನೀವು ಅಷ್ಟೇ ನಿಮ್ಮ ಮನೆಯ ಬದುಕನ್ನ ಕಟ್ಕೊಂಡು ಯಾಕೆಂತಂದ್ರೆ ನಮಗೆ ನಮ್ಮ ಹಿರಿಯರು ಹೇಳ್ತಿದ್ರು ನಮ್ಗೆ ನಮ್ಮ ಅಲ್ಲಿ ಒಬ್ಬ ಹೆಡ್ ಮಾಸ್ಟರ್ ಇದ್ರು ಶ್ರೀರಾಮ್ ರೆಡ್ಡಿ ಅವರು ಅವರೊಂದು ಮಾತು ಹೇಳೋರು ನಿನ್ನ ಶ್ರಮಾನ ಮತ್ತೊಬ್ಬರು ತಿಂದರೂ ಪರವಾಗಿಲ್ಲ ಮತ್ತೊಬ್ಬರ ಶ್ರಮಾನ ನೀನು ಯಾವತ್ತಿಗೂ ತಿನ್ಬೇಡ ಮತ್ತೊಬ್ಬರ ಶ್ರಮದಲ್ಲಿ ನೀನ್ ಬದುಕಬೇಡ ಅಂತ ಹೇಳೋರು ಆ ರೀತಿ ನಾನು ಎಲ್ಲರಿಗೂ ಹೇಳುವಂಥದ್ದು ನಮ್ಮ ಕಾರ್ಯಕರ್ತರಿಗೆ ಹೇಳುವಂಥದ್ದು ಮತ್ತೊಬ್ಬರ ಶ್ರಮದ ಮೇಲೆ ಡಿಪೆಂಡ್ ಆಗದೆ ನಿಮ್ಮ ಶ್ರಮನ ಮತ್ತೊಬ್ರಿಗೆ ಹಂಚುವ ಮೂಲಕ ನಿಮ್ಮ ಬದುಕನ್ನ ಮತ್ತೊಬ್ಬರಿಗೆ ಒಳ್ಳೆ ರೀತಿ ದಾರಿ ತೋರಿಸೋದಕ್ಕೆ ಹಂಚುವ ಮೂಲಕ ನೀವು ಒಳ್ಳೆ ವ್ಯಕ್ತಿಗಳಾಗಿ ಒಳ್ಳೆ ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳಾಗಿ ರೂಪುಗೊಳ್ಬೇಕು ಅನ್ನೋದನ್ನು ಈ ಸಮಯದಲ್ಲಿ ನಮ್ಮ ಕಾರ್ಯಕರ್ತರು ಹೇಳಿ ಅಂದರೆ ಈ ಕರ್ನಾಟಕ ರಾಜ್ಯ ರೈತರ ಅಸಸ್ಯನೇ ಸಂಘ ಅಂದ್ಬಿಟ್ಟು ನಾವು ನಮ್ಮ ಈ ಹಿಂದೆ ನಮ್ಮ ಶಿವಣ್ಣವರು ಹೇಳಿದ್ದಾರೆ ರೈತರ ಬಗ್ಗೆ ಏನು ಕಷ್ಟ ಅಂದ್ಬಿಟ್ಟು ಮತ್ತೆ ಬಡವ್ರ ಬಗ್ಗೆ ರೆವಿನ್ಯೂರ್ ಬಗ್ಗೆ ನಮ್ಮ ಸೆಕ್ರೆಟ್ರಿ ಆಗಲಿ ಆರ್ ಎ ಆಗಲಿ ತಹಸೀಲ್ದಾರ್ ಆಗಲಿ ಬಡವರ ಬಗ್ಗೆ ಏನೂ ಕ್ರಮ ತಗೊಳ್ತಾ ಇಲ್ಲ ಆದ್ರೂ ಕಾಸು ಕೊಟ್ರೂ ಕೆಲಸ ಆಗ್ತಾಯಿಲ್ಲ ಭಾರಿ ಗೊಂದಲ ಆಗ್ತಾ ಇದ್ದಾರೆ ರೈತರಿಗೆ ದಯವಿಟ್ಟು ಎಲ್ಲರೂ ಎಲ್ಲ ಈ ರೆವಿನ್ಯೂರ್ ಡಿಪಾರ್ಟ್ಮೆಂಟ್ಗೆ ನಾನು ಬೇಡ್ಕೊಳ್ಳೋದೇನೆಂದರೆ ಅವ್ರ ಅವ್ರನ್ನ ಅವ್ರಿಗೆ ಅಕ್ಕದಾರಿ ಮಾಡ್ಕೊಳ್ಳಿ ಯಾವುದೋ ಕಾರಣಕ್ಕೆ ತೊಂದರೆ ಇರಬಾರ್ದು ಹಿಂದೆ ಬಾರಿ ಭಾರಿ ಭಾರಿ ನಡೆದಿದೆ ಅದು ಇದು ಅಂದ್ಬಿಟ್ಟು ಅಲ್ಲೋ ರಸ್ತೆಗಳಲ್ಲಿ ನಡೆದಿದೆ ಕೆಲವು ದುಡ್ಡೇವರಲ್ಲಿ ನಡೆದಿದೆ ಅದೇ ರೀತಿ ನಮ್ಮ ರಾಜ ಕರ್ನಾಟಕ ರೈತ ಸಂಘದಲ್ಲಿ ಯಾರೂ ಸ್ಯಾಲ್ವಾ ಹಾಕ್ಕೊಂಡು ರೋಲ್ ಕಾಲಕ್ಕೆ ಇಳಿದಿಲ್ಲ ಆದರೂ ನಮ್ಮ ತೋರಿಸ್ಬಿಟ್ಟು ಬೇರೆಯವರು ರೋಲ್ ಕಾಲ್ ಇಳಿತಾ ಇದ್ದಾರೆ ಆದರೂ ನಾವು ನಾವು ಕಮ್ಮಿ ತಗೊಳ್ತೀವಿ ಅದೆಷ್ಟೇ ಕಷ್ಟ ಬರಲಿ ಎಷ್ಟೇ ಸುಖ ಬರಲಿ ನಾವು ಅವ್ರನ್ನ ಈ ರೀತಿ ಮಾಡಬಾರ್ದು ನಮ್ಮ ಕೈಯಲ್ಲಾದರೂ ಹೆಲ್ಪ್ ಮಾಡ ಇಲ್ಲಾಂದರೆ ತೊಂದರೆ ಮಾಡಬಾರ್ದು ಅಂದ್ಬಿಟ್ಟು ಮತ್ತೆ ಮತ್ತೆ ನಾನು ಕೇಳ್ಕೊಳ್ತೇನೆ ದಯವಿಟ್ಟು ಯಾರೂ ನಾವು ಸಾಲ ಹಾಕ್ಕೊಂಡು ಯಾರೂ ರೋಲ್ ಕಾಲಕ್ಕೆ ಹೋಗಿಲ್ಲ ನಮ್ಮ ಸಂಘಟನೆ ಭಾರಿ ಸ್ಪಷ್ಟವಾಗಿದೆ ಸುಮ್ಮನೆ ನಮ್ಮನ್ನು ಬೀದಿಗೆ ತರಿಸ್ತಾ ನಾವು ನ್ಯಾಯ ಮಾಡ್ತೀವಿ ಅನ್ಯಾಯ ಎದುರಿಸ್ತೀವಿ ಇದು ಕರ್ನಾಟಕದ ಅಸರ ಸೇನೆ ರೈತರ ಸಂಘದ ಸೈನ್ಯದಿಂದ ನಾವು ಮತ್ತೆ ಮತ್ತೆ ಅದನ್ನೇ ಹೇಳ್ತಾ